Hi hello, welcome to my channel. ಇನ್ನು ಯಾರೆಲ್ಲ ಭಾಗ 1 ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಪ್ರೀತಿಗೆ ಗ್ರೀನ್ ಸಿಗ್ನಲ್ ಭಾಗ 2. ರಾಜೇಶ್ ರವರು ಡಾಕ್ಟರನ್ನು ಭೇಟಿ ಮಾಡುತ್ತಾರೆ. ಅದ್ವಿತಾಳ ರಿಪೋರ್ಟ್ಸ್ನಲ್ಲಿ ಅವಳಿಗೆ ಮೊದಲು ಜ್ವರವಿದೆ, ಇನ್ನು ಹೆಚ್ಚು ದಿನ ಅವಳು ಬದುಕುವುದಿಲ್ಲ ಎಂದು ಡಾಕ್ಟರ್ ಹೇಳಿ ರಿಪೋರ್ಟ್ಸನ್ನು ಕೊಟ್ಟು ಕಳಿಸುತ್ತಾರೆ. ಮನೆಗೆ ಬಂದ ರಾಜೇಶ್ ರವರು ಯಾರಲ್ಲಿಯೂ ಮಾತನಾಡದೆ ತಮ್ಮ ರೂಮಿಗೆ ಹೋಗಿ ರಿಪೋರ್ಟ್ಸನ್ನು ಕಬೋರ್ಡ್ನಲ್ಲಿಟ್ಟು ಯೋಚಿಸುತ್ತಾ ಕುಳಿತಿರುತ್ತಾರೆ. ಅಲ್ಲಿಗೆ ಬಂದ ಸುಪ್ರಿಯಾರವರು, ಏನಾಯಿತು, ಯಾಕೊಂಥರ ಇದ್ದೀರಾ, ಡಾಕ್ಟರ್ ಏನು ಹೇಳಿದರು ಎಂದು ಕೇಳಿದರು. ಅದಕ್ಕೆ ರಾಜೇಶ್ ರವರು, ಏನೂ ಇಲ್ಲ, ಸ್ವಲ್ಪ ತಲೆನೋಯುತ್ತಿದೆ ಅಷ್ಟೇ ಎಂದು ಹೇಳಿ ಸುಮ್ಮನಾದರು. ಅದ್ವಿಗೆ ವಿಷ್ಣುವಿನ ನೆನಪಾಗುತ್ತಲೇ ಇತ್ತು. ನಾಳೆ ಹೇಗಾದರೂ ಮಾಡಿ ವಿಷ್ಣುನನ್ನು ನೋಡಲೇಬೇಕು, ಅವರಿಗೆ ನನ್ನ ಪ್ರೀತಿಯನ್ನು ತಿಳಿಸಬೇಕು ಎಂದುಕೊಂಡಳು. ಮಾರನೇ ದಿನ ಅದ್ವಿ ತಾನು ಆಫೀಸ್ಗೆ ಹೋಗುವುದಾಗಿ ಹಠ ಹಿಡಿದಳು. ಬೇಡವೆಂದರೂ ಕೇಳಲಿಲ್ಲ. ಮನೆಯಲ್ಲಿರಲು ಬೇಸರವಾಗುತ್ತಿದೆ, ನಾನು ಆಫೀಸ್ಗೆ ಹೋಗಿ ಬರುತ್ತೇನೆ ಅಮ್ಮ, ಪ್ಲೀಸ್ ಎಂದಳು. ರಾಜೇಶ್ ಅವರಿಗೆ ಡಾಕ್ಟರ್ ಹೇಳಿದ ಮಾತು ನೆನಪಾಯಿತು. ಅವಳಿಗೆ ಯಾವ ವಿಷಯಕ್ಕೂ ಮನಸ್ಸಿಗೆ ನೋವು ಮಾಡಬೇಡಿ ಎಂದಿದ್ದರು. ಹಾಗಾಗಿ ಅವರು ಏನೂ ಮಾತನಾಡದೆ ಸುಮ್ಮನಾದರು. ನಾನೇ ಕರೆದುಕೊಂಡು ಹೋಗುವುದಾಗಿ ಹೇಳಿದರೂ ಕೇಳಲಿಲ್ಲ ಅದ್ವಿ. ನಾನೇ ಹೋಗಿ ಬರುತ್ತೇನೆ ಅಪ್ಪ, ನನಗೇನೂ ಆಗಿಲ್ಲ, ಹುಷಾರಾಗಿದ್ದೇನೆ ಎಂದು ಹೇಳಿದಳು. ರಾಜೇಶ್ ರವರು ಮತ್ತೆ ಡಾಕ್ಟರ್ ಬಳಿ ಸ್ವಲ್ಪ ಮಾತನಾಡಬೇಕು, ಹೋಗಿ ಬರುವೆ ಎಂದು ಸುಪ್ರಿಯಾರಲ್ಲಿ ಹೇಳಿದರು. ಅಷ್ಟರಲ್ಲಿ ಅದ್ವಿ ಒಳಗಡೆಯಿಂದ, ಅಪ್ಪ ಬಸ್ ಚಾರ್ಜ್ಗೆ ದುಡ್ಡಿಲ್ಲ, ಎಲ್ಲಿಟ್ಟಿದ್ದೀರಾ ಎಂದು ಕೇಳಿದಳು. ಕಬೋರ್ಡ್ನಲ್ಲಿದೆ, ತೆಗೆದುಕೋ ಎಂದು ಹೇಳಿ ಅವರು ಹೊರಟರು. ಅದ್ವಿ ದುಡ್ಡು ತೆಗೆದುಕೊಳ್ಳಲು ಕಬೋರ್ಡ್ ಓಪನ್ ಮಾಡಿದಳು. ಅದರಲ್ಲಿ ಅವಳ ರಿಪೋರ್ಟ್ಸ್ ಇತ್ತು. ರಾಜೇಶ್ ಅವರು ಟೆನ್ಷನ್ನಲ್ಲಿ ರಿಪೋರ್ಟ್ಸ್ ಕಬೋರ್ಡ್ನಲ್ಲಿರುವುದನ್ನೇ ಮರೆತು ಹೋಗಿದ್ದರು. ಅದ್ವಿ, ಇದೇನಿದು, ನನ್ನ ರಿಪೋರ್ಟ್ಸ್ ಬಂದಿದೆ, ಅಪ್ಪ ಇಲ್ಲೇ ಇಟ್ಟಿದ್ದಾರೆ ಎಂದು ಕೈಗೆ ತೆಗೆದುಕೊಂಡು ಓಪನ್ ಮಾಡಿ ನೋಡಿದಳು. ಒಮ್ಮೆಲೆ ಭೂಮಿಯೇ ಬಿರುಕು ಬಿಟ್ಟಂತ ಅನುಭವವಾಗಿ ನೆಲಕ್ಕೆ ಕುಸಿದಳು. ಚಿಕ್ಕ ಮಗುವಿನಂತೆ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಳು. ದೇವರೇ, ನನ್ನ ಯಾವ ತಪ್ಪಿಗೆ ಈ ಶಿಕ್ಷೆ? ನಾನು ಕೇಳುವುದಕ್ಕೂ ಮುಂಚೆಯೇ ಎಲ್ಲವನ್ನೂ ನನಗೆ ಕೊಟ್ಟೆ, ಪಡೆದುಕೊಳ್ಳುವಾಗ ಈಗ್ಯಾಕೆ ಮೋಸ ಮಾಡಿದೆ? ನಾ ಕಟ್ಟಿದ ಕನಸುಗಳ ಗೋಪುರ ಒಂದೇ ಸಲ ಹೊಡೆದು ನುಚ್ಚು ನೂರಾಯಿತು ಎಂದು ಒಂದೇ ಸಮನೆ ಅಳತೊಡಗಿದಳು. ಅಲ್ಲಿಗೆ ಬಂದ ಸುಪ್ರಿಯಾರವರಿಗೆ ಮಗಳು ಯಾಕೆ ಅಳುತ್ತಿದ್ದಾಳೆ ಎಂದು ಅರ್ಥವಾಗಲಿಲ್ಲ. ಹತ್ತಿರ ಬಂದು ಅವಳ ಕೈಯಲ್ಲಿದ್ದ ರಿಪೋರ್ಟ್ಸ್ ತೆಗೆದುಕೊಂಡು ನೋಡಿ ಪ್ರಾಣವೇ ಹೋದಂತಾಯಿತು ಅವರಿಗೆ. ದಿಕ್ಕೇ ತೋಚದೆ ಅಳತೊಡಗಿದರು. ಅದ್ವಿ ಆಫೀಸ್ನಲ್ಲಿ ನಡೆದ ಎಲ್ಲ ವಿಷಯಗಳನ್ನು ಅಮ್ಮನಲ್ಲಿ ಹೇಳಿ, ಅಮ್ಮ, ನಾನು ವಿಷ್ಣುನ ಪ್ರೀತಿಸುತ್ತಿದ್ದೇನೆ, ಈ ವಿಷಯ ಅವರಿಗೆ ತಿಳಿಸಲೆಂದು ಹೊರಟೆ. ಅವರು ನನ್ನನ್ನು ತುಂಬ ಪ್ರೀತಿಸುತ್ತಿದ್ದಾರೆ ಅಮ್ಮ. ಅವರ ಪ್ರೀತಿಗೆ ಆ ದೇವರು ಮೋಸ ಮಾಡಿಬಿಟ್ಟರು. ಈಗ ತಾನೇ ಚಿಗುರಿದ ಈ ಪ್ರೀತಿಯನ್ನು ನಾಶ ಮಾಡಿಬಿಟ್ಟ.
ನನ್ನ ಜೀವನವೇನೋ ಹೀಗೆ ಆಯಿತು, ಅವರಾದರೂ ಚೆನ್ನಾಗಿರಲಿ ಅಮ್ಮ. ಇದೊಂದು ದಿನ ಆಫೀಸ್ಗೆ ಹೋಗಿ ಅವರಿಗೆ ನೀವು ಇಷ್ಟವಿಲ್ಲವೆಂದು ಹೇಳಿ ಬರುತ್ತೇನೆ ಎಂದು ಕಣ್ಣೀರಿಟ್ಟಳು. ಸುಪ್ರಿಯಾರವರು ಏನೂ ಹೇಳುವ ಪರಿಸ್ಥಿತಿಯಲ್ಲಿರಲಿಲ್ಲ. ಅದ್ವಿ ಎದ್ದು ಬರುತ್ತಿದ್ದ ಕಣ್ಣೀರನ್ನು ಒರೆಸಿಕೊಂಡು ಗಟ್ಟಿ ಮನಸ್ಸು ಮಾಡಿಕೊಂಡು ಆಫೀಸ್ ಕಡೆ ಹೊರಟಳು. ಬಸ್ ಹತ್ತಿದವಳಿಗೆ ಅವಳು ವಿಷ್ಣುವಿನ ಮೊದಲ ದಿನ ನೋಡಿದ್ದು, ಅವರ ಪರಿಚಯವಾಗಿದ್ದು ಪ್ರತಿಯೊಂದು ನೆನಪಾಗಿ ಜೀವ ಹಿಂಡಿದಂತಾಗುತ್ತಿತ್ತು. ದೇವರೇ, ಒಂದೇ ಒಂದು ಅವಕಾಶ ಕೊಡು, ನನ್ನ ವಿಷ್ಣು ಜೊತೆ ಸ್ವಲ್ಪ ದಿನ ಬಾಳಲು ಎಂದು ಕಣ್ಣೀರಿಟ್ಟಳು. ಆದರೂ ಈ ರೀತಿ ಯೋಚಿಸಬಾರದು ಎಂದುಕೊಂಡು ಸುಮ್ಮನಾದಳು. ಆಫೀಸ್ಗೆ ಬಂದವಳೇ ವಿಷ್ಣುನ ನೋಡಿ ನಿಮ್ಮ ಜೊತೆ ಸ್ವಲ್ಪ ಮಾತನಾಡಬೇಕು ಎಂದಳು. ವಿಷ್ಣುಗೆ ಅವಳನ್ನು ನೋಡಿ ತುಂಬ ಖುಷಿಯಾಗಿತ್ತು. ಅದ್ವಿಗೆ ತುಂಬ ಹತ್ತಿರದಲ್ಲಿ ನಿಂತು ಏನೇಳಿ ಮೇಡಮ್ ಎಂದು ಕೇಳಿದನು. ಅವನಿಂದ ದೂರ ಸರಿದ ಅದ್ವಿ, ನನಗೆ ಬೇರೆ ಹುಡುಗನೊಂದಿಗೆ ಮದುವೆ ನಿಶ್ಚಯವಾಗಿದೆ, ದಯವಿಟ್ಟು ನನ್ನ ಕ್ಷಮಿಸಿಬಿಡಿ, ನಾನು ನಿಮ್ಮನ್ನು ಪ್ರೀತಿಸುತ್ತಿಲ್ಲ, ನೀವು ನನ್ನ ಜೊತೆ ಈ ರೀತಿ ನಡೆದುಕೊಳ್ಳುವುದು ಸರಿಯಲ್ಲ, ಇನ್ನು ಮುಂದೆ ನಾನು ಇಲ್ಲಿ ಕೆಲಸಕ್ಕೆ ಬರಲಾರೆ ಎಂದು ರೆಸಿಗ್ನೇಷನ್ ಲೆಟರನ್ನು ವಿಷ್ಣು ಕೈಗೆ ಕೊಟ್ಟಳು. ವಿಷ್ಣುಗೆ ಅದ್ವಿಳ ವರ್ತನೆ ವಿಚಿತ್ರವೆನಿಸಿತು. ಏನದ್ವಿ ಮೇಡಮ್, ತಮಾಷೆ ಮಾಡ್ತಿದ್ದೀರಾ ಎಂದು ಕೇಳಿದನು. ಅದಕ್ಕವಳು, ನಿಮ್ಮ ಜೊತೆ ತಮಾಷೆ ಮಾಡಲು ನನಗೇನೂ ಇಲ್ಲ ಸರ್, ನಾನಿಲ್ಲಿ ಕೆಲಸ ಮಾಡುತ್ತಿದ್ದವಳು ಅಷ್ಟೇ ಎಂದಳು. ವಿಷ್ಣುನ ಹೃದಯವೇ ಒಡೆದಿತ್ತು ಅವಳ ಮಾತು ಕೇಳಿ. ಅವನಿಗೆ ಸಹಿಸಲಾಗದಷ್ಟು ನೋವಾಗಿತ್ತು. ಯಾಕೆ ಈ ಥರ ಮಾತನಾಡುತ್ತಿದ್ದಾರೆ, ಏನಾಗಿದೆ ಇವರಿಗೆ ಎಂದುಕೊಂಡು ಅವಳ ಕಣ್ಣನ್ನು ನೋಡಿದನು. ಅವಳು ಕಣ್ಣಿಂದ ಬರುತ್ತಿದ್ದ ನೀರನ್ನು ಒರೆಸಿಕೊಂಡು, ನಾನಿನ್ನು ಹೊರಡುತ್ತೇನೆ, ಮತ್ತೆಂದೂ ಇಲ್ಲಿಗೆ ಬರಲಾರೆ ಎಂದು ಹೇಳಿ ಹೊರಟು ಹೋದಳು. ವಿಷ್ಣುಗೆ ಏನೊಂದು ಅರ್ಥವಾಗಲಿಲ್ಲ. ಅದ್ವಿ ಯಾಕೆ ಸುಳ್ಳು ಹೇಳುತ್ತಿದ್ದಾಳೆ? ಅವಳು ಸುಳ್ಳು ಹೇಳಿದರೂ ಅವರ ಕಣ್ಣುಗಳು ನನಗೆ ಸುಳ್ಳು ಹೇಳಲು ಸಾಧ್ಯವಿಲ್ಲ. ಅವರ ಕಣ್ಣುಗಳೇ ಹೇಳುತ್ತಿದ್ದವು ಅವರು ನನ್ನನ್ನು ಎಷ್ಟು ಪ್ರೀತಿಸುತ್ತಿದ್ದಾರೆ ಎಂಬುದನ್ನು. ಆದರೂ ಯಾಕೆ ಹೀಗೆ ಹೇಳಿದರು? ಇದಕ್ಕೆ ಬೇರೆ ಏನೋ ಕಾರಣ ಇರಲೇಬೇಕು ಎಂದುಕೊಂಡನು. ಇದನ್ನೆಲ್ಲ ನೋಡುತ್ತಿದ್ದ ದೀಪಕ್, ಏನಾಯಿತು ವಿಷ್ಣು, ಯಾಕೆ ಹಾಗೆ ಮಾತನಾಡಿದಳು ಎಂದು ಕೇಳಿದನು. ಅದಕ್ಕೆ ವಿಷ್ಣು, ಇಲ್ಲ ಕಣೋ, ಅವರು ನನ್ನ ಬಳಿ ಯಾಕೆ ಸುಳ್ಳು ಹೇಳುತ್ತಿದ್ದಾರೆ ಎಂದು ಅರ್ಥವಾಗುತ್ತಿಲ್ಲ. ಅವರು ನನ್ನ ಜೊತೆ ಮಾತನಾಡುವಾಗ ಅವರ ಕಣ್ಣಲ್ಲಿ ನೀರಿತ್ತು. ಅವರು ನಿಜವಾಗಲೂ ನನ್ನನ್ನು ಪ್ರೀತಿಸುತ್ತಿದ್ದಾರೆ, ಆದರೆ ಇಲ್ಲ ಎಂದು ಸುಳ್ಳು ಹೇಳುತ್ತಿದ್ದಾರೆ. ಯಾಕೆ ಎಂದು ತಿಳಿದುಕೊಳ್ಳಲೇಬೇಕು ಎಂದನು. ಅಷ್ಟೊತ್ತಿಗೆ ಅಲ್ಲಿಗೆ ಬಂದ ದೀಪಕ್ನ ತಂದೆ, ಏನಾಯಿತು, ಯಾಕೆ ವಿಷ್ಣು ಒಂಥರ ಇದ್ದಾನೆ ಎಂದು ಕೇಳಿದರು. ಅದಕ್ಕೆ ದೀಪಕ್ ನಡೆದ ಎಲ್ಲ ವಿಷಯಗಳನ್ನು ಹೇಳಿದನು. ದೀಪಕ್ನ ತಂದೆಗೂ ಅದ್ವಿಳ ನಡವಳಿಕೆ, ಗುಣ, ಮಾತು ಎಲ್ಲವೂ ಹಿಡಿಸಿದ್ದವು. ಒಳ್ಳೆ ಹುಡುಗಿ ಎಂಬ ಅಭಿಪ್ರಾಯವೂ ಇತ್ತು. ಹಾಗಾಗಿ ಅದ್ವೇಳ ಮನೆಯಲ್ಲಿ ಏನೋ ತೊಂದರೆ ಇರಬೇಕು, ನಾನು ನಿಮ್ಮೊಂದಿಗೆ ಬರುತ್ತೇನೆ, ನಡೀರಿ, ನಾನವರ ಅಪ್ಪ ಅಮ್ಮನಲ್ಲಿ ಮಾತನಾಡುತ್ತೇನೆ ಎಂದು ಹೇಳಿ ಎಲ್ಲರೂ ಅದ್ವೇಳ ಮನೆಗೆ ಹೊರಟರು.
ಅದ್ವಿ ಮನೆಗೆ ಬಂದವಳೇ ತನ್ನ ರೂಮಿಗೆ ಹೋಗಿ ಬಾಗಿಲು ಹಾಕಿಕೊಂಡು ಒಂದೇ ಸಮನೆ ಅಳುತ್ತಾ ಮಲಗಿದಳು. ಸ್ವಲ್ಪ ಸಮಯದ ನಂತರ ಅದ್ವಿಳ ಮನೆಗೆ ದೀಪಕ್ ಹಾಗೂ ಅವರ ತಂದೆ ಜೊತೆಗೆ ವಿಷ್ಣು ಬಂದರು. ಸುಪ್ರಿಯಾರವರು ಅವರನ್ನು ಒಳಗೆ ಕರೆದು ಕುಳಿತುಕೊಳ್ಳಲು ಹೇಳಿ ಕಾಫಿ ತರಲು ಹೋದರು. ಕಾಫಿ ತಂದುಕೊಟ್ಟು ಅಲ್ಲಿಯೇ ಕುಳಿತರು. ಅದ್ವಿ ಎಲ್ಲಿ ಆಂಟಿ ಎಂದು ಕೇಳಿದನು ವಿಷ್ಣು. ಅದಕ್ಕವರು ಅದ್ವಿ ಮಲಗಿದ್ದಾಳೆ ಎಂದು ಹೇಳುತ್ತಾ ಹಾಗೆ ದುಃಖ ತಡೆಯಲಾಗದೆ ಅಳಲು ಶುರು ಮಾಡಿದರು. ಅವರ್ಯಾರಿಗೂ ಯಾಕೆಂದು ಅರ್ಥವಾಗದೆ ಅವರನ್ನೇ ನೋಡುತ್ತಿದ್ದರು. ವಿಷ್ಣು ಸುಪ್ರಿಯಾರವರ ಬಳಿ ಬಂದು ಕೂತು, ಏನಾಯಿತು ಆಂಟಿ, ಯಾಕೀ ಥರ ಅಳುತ್ತಾ ಇರುವಿರಿ ಎಂದು ಕೇಳುತ್ತಾನೆ. ಅದಕ್ಕೆ ಸುಪ್ರಿಯಾರವರು ಎಲ್ಲ ವಿಷಯಗಳನ್ನು ಅವರಲ್ಲಿ ಹೇಳಿದರು. ವಿಷಯ ತಿಳಿದು ವಿಷ್ಣುವಿಗೆ ಸಿಡಿಲು ಬಡಿದ ಹಾಗಾಯಿತು. ದೀಪಕ್ ಹಾಗೂ ಅವರ ತಂದೆಗೂ ಈ ವಿಷಯ ಕೇಳಿ ಶಾಕ್ ಆಯಿತು. ಅದ್ವಿ ಎಂಥ ಒಳ್ಳೆ ಮನಸ್ಸಿನ ಹುಡುಗಿ, ಇನ್ನು ಬದುಕಿ ಬಾಳಬೇಕಾದ ವಯಸ್ಸು, ಈ ರೀತಿ ಆಗಬಾರದಿತ್ತು ಎಂದು ಬೇಸರ ಮಾಡಿಕೊಂಡರು. ವಿಷ್ಣು ಕಣ್ಣಲ್ಲಿ ನೀರು ತುಂಬಿಕೊಂಡು ಮನಸ್ಸೆಲ್ಲ ಅಲ್ಲೋಲ ಕಲ್ಲೋಲವಾಗಿತ್ತು. ಆಗ ಸುಪ್ರಿಯಾರವರು, ಅದ್ವಿಗೆ ಈ ವಿಷಯ ತಿಳಿದಿದೆ, ಅದಕ್ಕೆ ಅವಳು ನಿಮ್ಮನ್ನು ಪ್ರೀತಿಸುತ್ತಿಲ್ಲ ಎಂದು ಸುಳ್ಳು ಹೇಳಿದಳು. ಕನಿಷ್ಠ ಪಕ್ಷ ನೀವಾದರೂ ಜೀವನದಲ್ಲಿ ಚೆನ್ನಾಗಿರ್ಲಿ ಎಂಬುವುದೇ ಅವಳ ಆಸೆ ಎಂದು ಹೇಳಿ ಕಣ್ಣೀರಿಟ್ಟರು. ಆಗ ವಿಷ್ಣು, ನನಗೆ ಗೊತ್ತು ಅವರು ನನ್ನನ್ನು ಪ್ರೀತಿಸುತ್ತಿದ್ದಾರೆ ಎಂದು, ಆದರೆ ಅವರು ಯಾಕೆ ಸುಳ್ಳು ಹೇಳುತ್ತಿರುವರೋ ತಿಳಿದುಕೊಳ್ಳಬೇಕೆಂದು ಇಲ್ಲಿಗೆ ಬಂದೆವು. ಆದರೆ ವಿಧಿಯಾಟ ಈ ರೀತಿಯಾಗಿ ಇದೆ ಎಂದು ನಮ್ಮಿಂದ ಊಹಿಸಲು ಆಗಲಿಲ್ಲ. ಆ ದೇವರು ನನಗೆ ತಂದೆ ತಾಯಿಯ ಪ್ರೀತಿಯನ್ನು ಕೊಡಲಿಲ್ಲ, ಕೊನೆಗೆ ನಾನು ಪ್ರೀತಿಸಿದವಳ ಪ್ರೀತಿಯನ್ನು ಕೊಡಲಿಲ್ಲ. ನಾನು ಇನ್ಯಾರಿಗಾಗಿ ಬದುಕಲಿ ಎಂದು ಹೇಳಿ ಒಂದೇ ಸಮನೆ ಅಳುತ್ತಿದ್ದನು. ಅಷ್ಟರಲ್ಲಿ ರಾಜೇಶ್ ಅವರು ಮನೆಗೆ ಬಂದರು. ಎಲ್ಲರ ಕಣ್ಣಲ್ಲೂ ನೀರಿತ್ತು. ಮನೆಯ ಜೊತೆಗೆ ಮನಸ್ಸು ಮೌನವಾಗಿತ್ತು. ಸುಪ್ರಿಯಾರವರು, ಡಾಕ್ಟರ್ ಏನಾದರೂ ಹೇಳಿದರಾ ಎಂದು ಕೇಳಿದರು. ಅದಕ್ಕೆ ರಾಜೇಶ್ ಅವರು, ಇಲ್ಲ, ಇದೊಂದು ಫಾರಿನ್ನಿಂದ ಬಂದ ಮೆಡಿಸಿನ್ ಕೊಟ್ಟರು, ಇದನ್ನು ತೆಗೆದುಕೊಂಡರೆ ಬದುಕುವ ದಿನಗಳಲ್ಲಿ ಇನ್ನೆರಡು ದಿನ ಹೆಚ್ಚಾಗಿ ಬದುಕಬಹುದು ಎಂದರಷ್ಟೇ, ಅದಕ್ಕೂ ಗ್ಯಾರಂಟಿ ಇಲ್ಲ ಎಂದು 50,000 ತೆಗೆದುಕೊಂಡರು ಎಂದರು. ಸುಪ್ರಿಯಾರವರಿಗೆ ಏನು ಹೇಳಬೇಕೋ ತಿಳಿಯದೆ ಸುಮ್ಮನಿದ್ದರು. ಎಲ್ಲರಲ್ಲೂ ಮೌನವೊಂದೇ ಉತ್ತರವಾಗಿತ್ತು. ವಿಷ್ಣು ಏನೋ ಯೋಚನೆಯಲ್ಲಿ ಮುಳುಗಿದ್ದ. ಸ್ವಲ್ಪ ಸಮಯದ ನಂತರ ವಿಷ್ಣು ರಾಜೇಶ್ ಹಾಗೂ ಸುಪ್ರಿಯಾರವರ ಮುಂದೆ ಬಂದು ಕುಳಿತು, ಆಂಟಿ ಅಂಕಲ್, ಚಿಕ್ಕ ವಯಸ್ಸಿನಿಂದ ನನಗೆ ತಂದೆ ತಾಯಿಯ ಪ್ರೀತಿ ಸಿಗಲಿಲ್ಲ. ನಿಮ್ಮನ್ನೇ ನನ್ನ ತಂದೆ ತಾಯಿಯಂತೆ ಭಾವಿಸುತ್ತಿದ್ದೇನೆ. ಅದ್ವಿಳೆ ನನ್ನ ಜೀವ ಜೀವನ. ಅವರಿಲ್ಲದ ಜೀವನವನ್ನು ನನ್ನಿಂದ ಊಹಿಸಿಕೊಳ್ಳಲು ಸಾಧ್ಯವಿಲ್ಲ. ಅಷ್ಟು ಪ್ರೀತಿಸುತ್ತೇನೆ ನಾನು ಅವರನ್ನು. ನನ್ನ ಪ್ರೀತಿ ನಿಜವಾದ್ದು, ಅದಕ್ಕೆ ಸಾವಿಲ್ಲ. ನನ್ನ ಪ್ರೀತಿಯನ್ನು ಸಾಯಿಸಲು ನನ್ನಿಂದ ಸಾಧ್ಯವಿಲ್ಲ.
ನಿಜವಾದ ಪ್ರೀತಿಯನ್ನು ಸಾವಿನಿಂದ ತಡೆಯಲು ಆ ದೇವರಿಂದಲೂ ಸಾಧ್ಯವಿಲ್ಲ. ಸಾವು ಈ ದೇಹಕ್ಕಿರಬಹುದು, ಆದರೆ ನನ್ನ ಆತ್ಮಕ್ಕಿಲ್ಲ. ನಾನು ಬದುಕಿದರೂ ಅದ್ವಿಳ ಜೊತೆಗೆ, ಸತ್ತರೂ ಅವರ ಜೊತೆಗೆ. ಇದೇ ನನ್ನ ಕೊನೆಯ ನಿರ್ಧಾರ. ನಾನವರನ್ನು ಪುಟ್ಟ ಮಗುವಿನಂತೆ ಜೋಪಾನವಾಗಿ ನೋಡಿಕೊಳ್ಳುತ್ತೇನೆ. ಅವರೂ ಸಹ ನನ್ನನ್ನು ಅಷ್ಟೇ ಪ್ರೀತಿಸುತ್ತಿದ್ದಾರೆ. ಅವರ ಪ್ರೀತಿ ಅವರೊಂದಿಗೆ ಸಾಯಬಾರದು. ಆದ್ದರಿಂದ ನಾನು ಅವರನ್ನು ಮದುವೆಯಾಗಬೇಕೆಂದು ನಿರ್ಧಾರ ಮಾಡಿದ್ದೇನೆ. ಅವರು ಬದುಕುವ ಒಂದು ದಿನವಾದರೂ ಸರಿ, ಅವರು ನೆಮ್ಮದಿಯಾಗಿರಬೇಕು. ಅವರ ಮನಸ್ಸಿನಲ್ಲಿ ಯಾವುದೇ ನೋವು ಇರಬಾರದು. ಆ ರೀತಿ ನೋಡಿಕೊಳ್ಳುತ್ತೇನೆ. ಆ ಒಂದು ದಿನವಾದರೂ ಅವರ ಪ್ರೀತಿ ಅವರಿಗೆ ಸಂತೋಷ ನೀಡಲಿ. ದಯವಿಟ್ಟು ಈ ಮದುವೆಗೆ ಒಪ್ಪಿಗೆ ಕೊಡಿ ಎಂದು ಬೇಡಿಕೊಂಡನು. ಅವನ ಈ ನಿರ್ಧಾರ ಕೇಳಿ ಎಲ್ಲರಿಗೂ ಶಾಕ್ ಆಗಿತ್ತು. ಆದರೂ ಅವರ ಪ್ರೀತಿಯ ಬಗ್ಗೆ ಹೆಮ್ಮೆ ಅನಿಸಿತು. ರಾಜೇಶ್ ಅವರು, ಓಕೆ, ಅದ್ವಿಳ ಸಂತೋಷವೇ ನಮಗೆ ಮುಖ್ಯ. ಅದ್ವಿ ಒಪ್ಪಿದರೆ ನಾಳೆಯೇ ನಿಮ್ಮ ಮದುವೆ ಮಾಡಿಬಿಡುತ್ತೇವೆ. ನೀವೇ ಹೋಗಿ ಅವಳಿಗೆ ಸಮಾಧಾನ ಮಾಡಿ ಕರೆದುಕೊಂಡು ಬನ್ನಿ ಎಂದು ಹೇಳಿದರು. ವಿಷ್ಣು ಕಣ್ಣೀರನ್ನು ಒರೆಸಿಕೊಂಡು ಅದ್ವಿಳ ರೂಮ್ ಬಳಿ ಬಂದು ಬಾಗಿಲು ಬಡಿದನು. ಸ್ವಲ್ಪ ಸಮಯದ ನಂತರ ಬಾಗಿಲು ತೆರೆದ ಅದ್ವಿ ವಿಷ್ಣುನನ್ನು ನೋಡಿ ಅಳುತ್ತಾ ಒಳಗೆ ಹೋಗಿ, ಯಾಕೆ ಬಂದಿರಿ? ಹೇಳಿದನಲ್ಲ ನಿಮ್ಮ ಮೇಲೆ ಆ ರೀತಿಯ ಭಾವನೆಗಳು ನನಗಿಲ್ಲ ಎಂದು. ನನಗೆ ಬೇರೆ ಹುಡುಗನ ಜೊತೆ ಮದುವೆ ನಿಶ್ಚಯವಾಗಿದೆ ಎಂದು ಹೇಳಿ ಅಳುತ್ತಿದ್ದಳು. ವಿಷ್ಣು ಅವಳ ಹತ್ತಿರ ಬಂದು, ನಿಮಗೆ ನೋಡಿರುವ ಆ ಹುಡುಗ ನಾನೇ ಮೇಡಮ್. ಬೇಕಾದರೆ ನಿಮ್ಮ ಅಪ್ಪ ಅಮ್ಮನನ್ನೇ ಕೇಳು ಬಂಗಾರಿ. ನೀನೇ ನನ್ನ ಮುದ್ದು ಹೆಂಡತಿಯಾಗೋಳು. ಈ ರೀತಿ ಅಳಬಾರದು ಎಂದು ಅವಳ ಕಣ್ಣೀರನ್ನು ಒರೆಸಿ ತನ್ನೆಡೆಗೆ ಎಳೆದುಕೊಂಡು, ಈ ಕಣ್ಣಲ್ಲಿ ಕಣ್ಣಿಟ್ಟು ಹೇಳು, ನಾನು ನಿನಗೆ ಇಷ್ಟವಿಲ್ವಾ ಎಂದು ಕೇಳಿದ. ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ಅವನನ್ನು ಬಿಗಿಯಾಗಿ ಅಪ್ಪಿಕೊಂಡು ಮನಸಾರೆ ಅತ್ತಳು. ನಂತರ ವಿಷ್ಣುವಿನಿಂದ ದೂರ ಸರಿದು, ದಯವಿಟ್ಟು ಕ್ಷಮಿಸಿ ವಿಷ್ಣು, ನಾನು ನಿಮ್ಮನ್ನು ಪ್ರೀತಿಸಿದ್ದು ನಿಜ. ಆದರೆ ನಾನಿನ್ನೂ ಹೆಚ್ಚು ದಿನ ಬದುಕುವುದಿಲ್ಲವೆಂದು ಡಾಕ್ಟರ್ ಹೇಳಿದ್ದಾರೆ. ನನಗೆ ಮೆದುಳಿನಲ್ಲಿ ತೊಂದರೆ ಇದೆ. ಈ ಕಾರಣಕ್ಕೆ ನಾನು ನಿಮ್ಮಲ್ಲಿ ಹಾಗೆ ಮಾತನಾಡಿದೆ. ನನ್ನಿಂದ ನಿಮ್ಮ ಜೀವನ ಎಂದಿಗೂ ಹಾಳಾಗಬಾರದು. ನೀವಾದರೂ ಜೀವನದಲ್ಲಿ ಖುಷಿಯಾಗಿರಿ. ದಯವಿಟ್ಟು ನನ್ನನ್ನು ಮರೆತು ಬಿಡಿ ಎಂದಳು. ಅದಕ್ಕೆ ವಿಷ್ಣು, ಅಯ್ಯೋ ಪೆದ್ದುಡುಗಿ, ಈ ವಿಷಯ ನನಗೆ ತಿಳಿದಿದೆ ಎಂದು ಅವಳ ಪಕ್ಕದಲ್ಲಿ ಕುಳಿತು ಅವಳ ತಲೆಯನ್ನೊಮ್ಮೆ ಸವರಿ, ನೋಡು ಅದ್ವಿ, ಈ ಭೂಮಿ ಮೇಲೆ ಹುಟ್ಟಿದ ಪ್ರತಿಯೊಬ್ಬರೂ ಒಂದಲ್ಲ ಒಂದು ದಿನ ಸಾಯಲೇಬೇಕು. ಅದು ಎಲ್ಲರಿಗೂ ತಿಳಿದಿದೆ. ಆದರೂ ಬದುಕುತ್ತಾರೆ. ಏಕೆಂದರೆ ಬದುಕುವ ಒಂದು ದಿನವಾದರೂ ಖುಷಿಯಿಂದ ಬದುಕಿ ನೆಮ್ಮದಿಯಾಗಿರಬೇಕು ಎಂದು. ಹಾಗೆಯೇ ನಾವು ಕೂಡ ಬದುಕೋಣ. ನಮ್ಮ ಪ್ರೀತಿ ಸಾಯಬಾರದು. ನಾನದಕ್ಕೆ ಅವಕಾಶ ಕೊಡುವುದಿಲ್ಲ. ನಾನು ಬದುಕಿದರೂ ಸತ್ತರೂ ನಿನ್ನ ಜೊತೆಗೆ. ಈ ಜೀವ ಜೀವನ ಎರಡು ನಿನ್ನದು. ನೀನು ನನ್ನ ಬೇಡವೆಂದರೂ ನಾನು ನಿನ್ನ ನೆನಪಲ್ಲೇ ಸಾಯುತ್ತೇನೆ ಹೊರತು ಬೇರೆ ಯಾವ ಹೆಣ್ಣಿಗೂ ನನ್ನ ಮನಸ್ಸಿನಲ್ಲಿ ಸ್ಥಾನವಿಲ್ಲ.
ಬದುಕುವ ಒಂದು ದಿನವಾದರೂ ಸರಿ, ನಾನು ನಿನ್ನೊಂದಿಗೆ ಬದುಕಬಯಸುತ್ತೇನೆ. ನನ್ನ ಪ್ರೀತಿಯನ್ನು ಉಳಿಸಿಕೊಳ್ಳುತ್ತೇನೆ. ನಿನ್ನನ್ನು ಪುಟ್ಟ ಮಗುವಿನಂತೆ ನಾನು ನೋಡಿಕೊಳ್ಳುತ್ತೇನೆ. ನೀನಿಲ್ಲದೆ ಈ ಜೀವ ಇರುವುದಿಲ್ಲ ಚಿನ್ನು. ದಯವಿಟ್ಟು ನಮ್ಮ ಮದುವೆಗೆ ಒಪ್ಪಿಗೆ ನೀಡು ಎಂದನು. ಸಾಯುತ್ತೇನೆ ಎಂದು ತಿಳಿದಿದ್ದರೂ ಇಷ್ಟು ಪ್ರೀತಿಸುತ್ತಿದ್ದೀರಲ್ಲ ಎಂದು ವಿಷ್ಣು ಬಗ್ಗೆ ಹೆಮ್ಮೆ ಅನಿಸಿತು. ನಾನೆಷ್ಟು ದುರದೃಷ್ಟವಂತೆ, ನಿಮ್ಮ ಜೊತೆ ಬಾಳಲು ನನಗೆ ಆಯಸ್ಸಿಲ್ಲ. ದಯವಿಟ್ಟು ಬೇರೆ ಹುಡುಗಿಯನ್ನು ಮದುವೆಯಾಗಿ ಸುಖವಾಗಿರಿ ಎಂದಳು. ಅದಕ್ಕೆ ವಿಷ್ಣು ಅಲ್ಲಿದ್ದ ಚಾಕುವನ್ನು ತೆಗೆದುಕೊಂಡು ಅವನ ಕುತ್ತಿಗೆಯ ಮೇಲಿರಿಸಿ, ನೋಡು ಅದ್ವಿ, ಇದು ನನ್ನ ಕೊನೆಯ ಆಸೆ ಎಂದುಕೋ. ನೀನೀಗ ಈ ಮದುವೆಗೆ ಒಪ್ಪದಿದ್ದರೆ ನಾನು ನಿಜವಾಗಿಯೂ ನಿನಗಿಂತ ಮೊದಲೇ ಸಾಯುತ್ತೇನೆ ಎಂದನು. ಅದ್ವಿಗೆ ಏನು ಮಾಡಬೇಕು ತಿಳಿಯದೆ ಅವನನ್ನು ಅಪ್ಪಿಕೊಂಡು ಅಳತೊಡಗಿದಳು. ಸರಿ, ನಿಮ್ಮಿಷ್ಟದಂತೆ ಆಗಲಿ ಎಂದಳು. ಅದಕ್ಕೆ ವಿಷ್ಣು, ಹಾಗಾದರೆ ನನಗೊಂದು ಮಾತು ಕೊಡು ಅದ್ವಿ ಎಂದು ಕೇಳುತ್ತಾನೆ. ಅದ್ವಿ ಏನೆಂದು ಹೇಳಿ ಎಂದು ಕೇಳುತ್ತಾಳೆ. ಆಗ ವಿಷ್ಣು, ಅದ್ವಿ, ನೀನಿನ್ಯಾವತ್ತೂ ಈ ರೀತಿಯಾಗಿ ಅಳಬಾರದು. ಈ ಸಾವಿನ ಬಗ್ಗೆ ನಾವು ಯೋಚಿಸುವುದೇ ಬೇಡ. ಇದನ್ನೆಲ್ಲ ಮರೆತು ಎಲ್ಲರ ಹಾಗೆ ಎಷ್ಟು ದಿನ ಬದುಕಿದರೂ ಖುಷಿಯಿಂದ ಬದುಕೋಣ. ಸತ್ತರೂ ನಮ್ಮ ಪ್ರೀತಿಯನ್ನು ಉಳಿಸಿದ ಸಾರ್ಥಕತೆಯಿಂದ ಸಾಯೋಣ. ಇನ್ಯಾವತ್ತೂ ನಾವಿದರ ಬಗ್ಗೆ ಯೋಚಿಸುವುದೇ ಬೇಡ. ಇದಕ್ಕೆ ನಿನ್ನ ಒಪ್ಪಿಗೆ ಇದೆಯೇ ಎಂದು ಕೇಳುತ್ತಾನೆ. ಅದ್ವಿ ಕೂಡ ಅದಕ್ಕೆ ಒಪ್ಪಿಗೆ ಸೂಚಿಸುತ್ತಾಳೆ. ವಿಷ್ಣು ಅದ್ವಿಳನ್ನು ತನ್ನ ಬಾಹುಗಳಲ್ಲಿ ಎತ್ತುಕೊಂಡು ಕೆಳಗೆ ಬಂದನು. ನಾಳೆಯೇ ನಿಮ್ಮ ಮದುವೆ ಎಂದು ರಾಜೇಶ್ ಅವರು ಹೇಳಿದರು. ಮನೆಯವರೆಲ್ಲರಿಂದ ವಿಷ್ಣು ಅದ್ವಿತಾಳ ಪ್ರೀತಿಗೆ ಗ್ರೀನ್ ಸಿಗ್ನಲ್ ಸಿಕ್ಕಿತು. ಅಂದುಕೊಂಡಂತೆ ಎಲ್ಲರೂ ಒಪ್ಪಿಗೆಯಿಂದ ಅದ್ವಿಳನ್ನು ಅವಳು ಪ್ರೀತಿಸಿದವನೊಂದಿಗೆ ಮದುವೆ ಮಾಡಿಕೊಟ್ಟರು. ಮದುವೆಯ ದಿನ ಯಾವ ಅಚಾತುರ್ಯವೂ ನಡೆಯದೇ ಇರಲಿ ಎಂದು ಸುಪ್ರಿಯಾರವರು ದೇವರಿಗೆ ಕೈ ಮುಗಿದು ಬೇಡಿಕೊಂಡರು. ಮದುವೆಗೆ ನೆಂಟರಿಷ್ಟರನ್ನೆಲ್ಲ ಆಹ್ವಾನಿಸಲಾಗಿತ್ತು. ರಾಜೇಶ್ ಅವರಂತೂ ಯಾವುದರಲ್ಲೂ ತೊಂದರೆಯಾಗದಂತೆ ಮದುವೆಗೆ ಬೇಕಾದ ಎಲ್ಲ ಸಾಮಗ್ರಿಗಳನ್ನು ಅಚ್ಚುಕಟ್ಟಾಗಿ ಮಾಡಿಸಿದ್ದರು. ಅದ್ದೂರಿಯಾಗಿ ಮದುವೆ ಕಾರ್ಯಕ್ರಮ ಆರಂಭಗೊಂಡಿತು. ಹಸೆಮಣೆಯಲ್ಲಿ ವಿಷ್ಣುನನ್ನು ಕೂರಿಸಿ ಪುರೋಹಿತರು ಮಂತ್ರಗಳನ್ನು ಹೇಳುತ್ತಿದ್ದರು. ನಂತರ ಅದ್ವಿಳನ್ನು ಕರೆದುಕೊಂಡು ಬರಲು ಹೇಳಿದರು. ಅದ್ವಿ ಮದುವೆಯ ಸೀರೆಯಲ್ಲಿ ತುಂಬಾ ಮುದ್ದಾಗಿ ಕಾಣುತ್ತಿದ್ದಳು. ಅವಳನ್ನು ಕರೆದುಕೊಂಡು ಬಂದು ವಿಷ್ಣುವಿನ ಪಕ್ಕದಲ್ಲಿ ಕೂರಿಸಿದರು. ನಂತರ ಮದುವೆ ಶಾಸ್ತ್ರಗಳು ಮುಂದುವರಿಯಿತು. ವಿಷ್ಣು ಅದ್ವಿ ಇಬ್ಬರಿಗೂ ಸಂತೋಷವಾಗಿತ್ತು. ವಿಷ್ಣು ಅದ್ವಿಳ ಕತ್ತಿಗೆ ಮಾಂಗಲ್ಯ ಕಟ್ಟುವ ಸಮಯ ಅದ್ವಿಳ ಕಣ್ಣಲ್ಲಿ ನೀರು ತುಂಬಿ ಹರಿಯುತ್ತಿತ್ತು. ವಿಷ್ಣುಗೆ ಅದು ಆನಂದ ಬಾಷ್ಪ ಎಂದು ಅರ್ಥವಾಯಿತು. ಅಂತೂ ಇಂತೂ ವಿಷ್ಣು ಅದ್ವಿಳ ಕತ್ತಿಗೆ 3 ಗಂಟನ್ನು ಹಾಕಿದ್ದ. ಈ 3 ಗಂಟು 100 ಜನ್ಮಗಳ ನಂಟು. ಇದೊಂದು ಶಾಶ್ವತವಾದ ಅನುಬಂಧ ಎನ್ನುವಂತಿತ್ತು. ವಿಷ್ಣು ಅದ್ವಿಳ ಜೊತೆಗೆ 7 ಹೆಜ್ಜೆಯನ್ನಿಟ್ಟು ಸಪ್ತಪದಿ ತುಳಿದು ಅವಳ ಕೈ ಹಿಡಿದು, ಈ 7 ಜನ್ಮಗಳು ಮಾತ್ರವಲ್ಲ, ಜನ್ಮ ಜನ್ಮಕ್ಕೂ ನೀನು ನನ್ನವಳೇ ಎಂದು ಹೇಳಿ ಅವಳ ಕಣ್ಣೀರನ್ನು ಒರೆಸಿ ತನ್ನವಳನ್ನಾಗಿ ಮಾಡಿಕೊಂಡನು.
ಅದ್ವಿ ತನ್ನ ಗಂಡನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ, ಭಾವನೆಗಳೇ ಇಲ್ಲದ ಬದುಕಿಗೆ ಬಣ್ಣಗಳ ತುಂಬಿದವನು ನೀನು, ನಿನ್ನ ಪ್ರೀತಿಯ ಗೂಡಲ್ಲಿ ಪುಟ್ಟ ಗುಬ್ಬಚ್ಚಿ ನಾನು, ಕೊನೆಯವರೆಗೂ ನಿನ್ನ ತೋಳಿನ ಆಸರೆಯೇ ನನ್ನ ಅರಮನೆ, ನೀನು ಪ್ರತಿ ಜನ್ಮಕ್ಕೂ ನನ್ನ ಅರಸನೆ, I love you Vishnu ಎಂದು ಹೇಳಿ ಅವನನ್ನು ಅಪ್ಪಿಕೊಂಡಳು. ವಿಷ್ಣು ಕೂಡ I love you lot Advi, ಕೊನೆಯವರೆಗೂ ನಿನ್ನ ಕೈ ಬಿಡದೆ ನಿನ್ನ ಎಲ್ಲ ಕಷ್ಟ ಸುಖಗಳಲ್ಲಿ ನಿನ್ನ ಜೋಪಾನ ಮಾಡಿ ಕಾಪಾಡುವೆ ಎಂದು ಹೇಳಿ ಅವಳ ಕಣ್ಣಲ್ಲಿದ್ದ ನೀರನ್ನು ಒರೆಸಿದನು. ಮದುವೆಯ ನಂತರ ತನ್ನ ಪ್ರೀತಿಯ ರಾಜಕುಮಾರಿಯನ್ನು ಅವನ ಕನಸಿನ ಅರಮನೆಗೆ ಕರೆದುಕೊಂಡು ಹೋದನು. ಹೀಗೆ ಎಲ್ಲರಂತೆಯೇ ಸುಖವಾಗಿ ಯಾವುದೇ ಯೋಚನೆಗಳನ್ನು ಮಾಡದೆ ದಿನಗಳನ್ನು ಖುಷಿಯಿಂದ ಕಳೆಯತೊಡಗಿದರು. ಮದುವೆಯಾಗಿ ತಿಂಗಳುಗಳೇ ಕಳೆದಿದ್ದವು. ವಿಷ್ಣು ಅದ್ವಿಳನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದ. ಹೀಗಿರುವಾಗ ಒಂದು ದಿನ ಅದ್ವಿಗೆ ತಲೆ ಸುತ್ತಿದ ಹಾಗಾಗಿ ಸುಮ್ಮನೆ ಸೋಫಾದ ಮೇಲೆ ಹಾಗೆ ಕುಸಿದು ಬಿಟ್ಟಳು. ವಿಷ್ಣು ಓಡಿ ಬಂದು, ಏನಾಯ್ತು ಅದ್ವಿ ಎಂದು ಕೇಳಿದನು. ಅದಕ್ಕವಳು, ತುಂಬ ಸುಸ್ತಾಗುತ್ತಿದೆ, ತಲೆ ಕೂಡ ಸುತ್ತುತ್ತಿದೆ ಎಂದಳು. ವಿಷ್ಣುಗೇಕೋ ಹೆದರಿಕೆಯಾಯಿತು. ಇಷ್ಟು ದಿನ ಮರೆತಿದ್ದ ಸಾವಿನ ವಿಷಯ ಈಗ ನೆನಪಾಗತೊಡಗಿತು. ಏನು ಮಾಡಬೇಕು ತಿಳಿಯದೆ ಅದ್ವಿಳನ್ನು ಕರೆದುಕೊಂಡು ಮನೆಯ ಹತ್ತಿರವೇ ಇದ್ದ ಒಂದು ಆಸ್ಪತ್ರೆಗೆ ಹೊರಟ. ಆಸ್ಪತ್ರೆಗೆ ಬಂದವನೇ ಅಲ್ಲಿದ್ದ ಲೇಡಿ ಡಾಕ್ಟರ್ಗೆ, ಡಾಕ್ಟರ್ ಪ್ಲೀಸ್, ಅದ್ವಿಗೆ ಏನೂ ಆಗಬಾರದು, ಅವಳಿಗೆ ಎಲ್ಲ ರೀತಿಯ ಸ್ಕ್ಯಾನಿಂಗ್ ಚೆಕಪ್ ಮಾಡಿ, ಎಷ್ಟೇ ಖರ್ಚಾದರೂ ಸರಿ ಎಂದು ಹೇಳಿದನು. ಅದಕ್ಕೆ ಡಾಕ್ಟರ್ ಗಾಯತ್ರಿ ಅವರು ವಿಷ್ಣುಗೆ ಸಮಾಧಾನದಿಂದ ಇರಲು ಹೇಳಿ, ಹೆದರಬೇಡಿ, ಏನೂ ಆಗುವುದಿಲ್ಲ, ಈಗಲೇ ಎಲ್ಲ ರೀತಿಯ ಚೆಕಪ್ ಮಾಡಿಸುತ್ತೇವೆ ಎಂದು ಹೇಳಿ ಒಳಗೆ ಹೋದರು. ಎಷ್ಟೊತ್ತಾದರೂ ಡಾಕ್ಟರ್ ಹೊರಗೆ ಬರದಿದ್ದಾಗ ವಿಷ್ಣುವಿನ ಹೃದಯ ಹೆದರಿಕೆಯಿಂದ ಜೋರಾಗಿ ಬಡಿದುಕೊಳ್ಳಲಾರಂಭಿಸಿತು. ಅದ್ವಿಗೆ ಏನೂ ಆಗಬಾರದು, ಅವಳಿಲ್ಲದೆ ನಾನಿಲ್ಲ ಎಂದು ಅವನ ಮನಸ್ಸು ಸಾರಿ ಸಾರಿ ಹೇಳುತ್ತಿತ್ತು. ಹಾಗೆ ಅಲ್ಲಿದ್ದ ಗೋಡೆಗೆ ಹೊರಗೆ ಯೋಚಿಸುತ್ತಾ ಕುಳಿತ. ಅದ್ವಿಗೆ ಎಲ್ಲ ರೀತಿಯ ಚೆಕಪ್ ಮಾಡಿಸಲಾಯಿತು. ನರ್ಸ್ ಬಂದು, ವಿಷ್ಣು ನಿಮ್ಮನ್ನು ಡಾಕ್ಟರ್ ಕರೆಯುತ್ತಿದ್ದಾರೆ ಎಂದಾಗ ವಾಸ್ತವಕ್ಕೆ ಬಂದು ಡಾಕ್ಟರ್ ಬಳಿ ಹೋದ. ಡಾಕ್ಟರ್ ವಿಷ್ಣುಗೆ ಕುಳಿತುಕೊಳ್ಳಲು ಹೇಳಿದರು. ವಿಷ್ಣು ಕುಳಿತುಕೊಳ್ಳದೆ, ಏನಾಯಿತು ಅದ್ವಿಗೆ ಹೇಳಿ ಡಾಕ್ಟರ್ ಪ್ಲೀಸ್ ಎಂದು ಕೇಳತೊಡಗಿದನು. ಅದಕ್ಕೆ ಡಾಕ್ಟರ್ ಗಾಯತ್ರಿ ವಿಷ್ಣುವಿನ ಮುಖ ನೋಡಿದರು. ಅವನ ಕಾಳಜಿ ಅವರಿಗೆ ಅರ್ಥವಾಗಿತ್ತು. ವಿಷ್ಣುಗೆ ಕುಡಿಯಲು ನೀರು ಕೊಟ್ಟು ಸಮಾಧಾನ ಮಾಡಿ ಕುಳಿತುಕೊಳ್ಳಲು ಹೇಳಿದರು. ವಿಷ್ಣು ಕುಳಿತುಕೊಂಡು ಸ್ವಲ್ಪ ಸಮಾಧಾನ ಮಾಡಿಕೊಂಡ ನಂತರ ಡಾಕ್ಟರ್, ಹೆದರಬೇಡಿ ವಿಷ್ಣು, ಖುಷಿ ಪಡಬೇಕಾದ ವಿಷಯ ಇದು ಎಂದು ಖುಷಿಯಿಂದ ಬಂದು, ಕಂಗ್ರ್ಯಾಚುಲೇಷನ್ಸ್ ವಿಷ್ಣು, ನೀವು ತಂದೆಯಾಗುತ್ತಿದ್ದೀರಿ ಎಂದರು. ವಿಷ್ಣುಗೆ ಇದೇನು ಕನಸ ನನಸ ಎನ್ನುವಂತಾಗಿತ್ತು.
ಆದರೂ ಖುಷಿಯಲ್ಲಿ ಹಾಗೆ ಕುಣಿದಾಡಬೇಕು ಎನಿಸಿತು. ಸ್ವಲ್ಪ ಸಮಯದ ನಂತರ, ಹಾಗಾದರೆ ಅದ್ವಿಗೆ ಏನೂ ತೊಂದರೆ ಇಲ್ಲವೇ ಎಂದು ಕೇಳಿದನು. ಅದಕ್ಕೆ ಡಾಕ್ಟರ್ ಗಾಯತ್ರಿ, ಅದ್ವಿಗೆ ಏನೂ ಆಗಿಲ್ಲ, ಅವರು ತಾಯಿಯಾಗುತ್ತಿರುವುದರಿಂದ ತಲೆ ಸುತ್ತು ಹಾಗೂ ಸುಸ್ತಾಗಿದೆ ಅಷ್ಟೇ, ಈಗ ಆರಾಮಾಗಿದ್ದಾರೆ, ಯಾವುದೇ ರೀತಿಯ ತೊಂದರೆಗಳಿಲ್ಲ ಎಂದರು. ವಿಷ್ಣುಗೆ ಇದೆಲ್ಲ ಒಂದು ಕನಸು ಎನ್ನುವಂತೆ ಭಾಸವಾಗುತ್ತಿತ್ತು. ಏನು ಹೇಳಬೇಕು ತಿಳಿಯಲಿಲ್ಲ. ಡಾಕ್ಟರ್, ಈ ಹಿಂದೆ ಅದ್ವಿಳ ತಲೆಗೆ ಪೆಟ್ಟು ಬಿದ್ದು ಆಸ್ಪತ್ರೆಗೆ ಸೇರಿಸಲಾಗಿತ್ತು. ಆಗ ಅವಳಿಗೆ ಚೆಕ್ ಮಾಡಿದ ಡಾಕ್ಟರ್, ಅವಳಿಗೆ ಮೆದುಳು ಜ್ವರವಿದೆ, ಇನ್ನು ಹೆಚ್ಚು ದಿನ ಬದುಕುವುದಿಲ್ಲ ಎಂದು ಹೇಳಿದ್ದರು ಎಂದನು. ಅದಕ್ಕೆ ಡಾಕ್ಟರ್ ಗಾಯತ್ರಿ, ನಾವು ಎಲ್ಲ ರೀತಿಯ ಚೆಕಪ್ ಅನ್ನು ಮಾಡಿದ್ದೇವೆ, she is perfectly all right, ಆ ರೀತಿಯ ಯಾವ ತೊಂದರೆಯೂ ಅವರಿಗಿಲ್ಲ, ನಿಮಗೆ ಯಾರೋ ತಪ್ಪು ಮಾಹಿತಿ ನೀಡಿದ್ದಾರೆ ಎಂದರು. ವಿಷ್ಣು ಡಾಕ್ಟರ್ಗೆ ಧನ್ಯವಾದಗಳನ್ನು ತಿಳಿಸಿ ಅದ್ವಿಲನ್ನು ಮನೆಗೆ ಕರೆದುಕೊಂಡು ಬಂದು ಸ್ವಲ್ಪ ರೆಸ್ಟ್ ಮಾಡಲು ಹೇಳಿದನು. ಅದ್ವಿ ಏನಾಯಿತು ಎಂದು ಕೇಳಿದರು. ವಿಷ್ಣು ಏನೂ ಹೇಳದೆ, ನನಗೆ ಸ್ವಲ್ಪ ಕೆಲಸವಿದೆ, ಹೊರಗಡೆ ಹೋಗಿ ಬರುತ್ತೇನೆ, ಏನೂ ಹೆದರಬೇಡ ಮುದ್ದು, ಅತ್ತೆ ಮಾವನಿಗೆ ಕಾಲ್ ಮಾಡಿ ಬರಲು ಹೇಳಿದ್ದೇನೆ, ಇನ್ನೇನು ಬರುತ್ತಾರೆ, ನೀನು ಆರಾಮಾಗಿ ರೆಸ್ಟ್ ಮಾಡು, ನಾನು ಈಗಲೇ ಬಂದು ಎಲ್ಲರಿಗೂ ವಿಷಯ ಏನೆಂದು ತಿಳಿಸುತ್ತೇನೆ ಎಂದು ಹೇಳಿ ಅದ್ವಿಲ ಹಳೆ ರಿಪೋರ್ಟ್ಸ್ ಅನ್ನು ತೆಗೆದುಕೊಂಡು ಅವಳನ್ನು ಮೊದಲು ತೋರಿಸಿದ್ದ ಆಸ್ಪತ್ರೆಗೆ ಹೋಗುತ್ತಾನೆ. ವಿಷ್ಣುಗೆ ಏನೂ ಸರಿಯಾಗಿ ಅರ್ಥವಾಗಿರುವುದಿಲ್ಲ, ಎಲ್ಲ ವಿಚಿತ್ರವೆನಿಸುತ್ತಿತ್ತು. ಯಾಕಿತರ ಏನೇನೋ ನಡೆಯುತ್ತಿದೆ, ಡಾಕ್ಟರ್ ಯಾಕೆ ಆ ರೀತಿ ಸುಳ್ಳು ಹೇಳಿದರು, ತಿಳಿದುಕೊಳ್ಳಲೇಬೇಕು ಎಂದು ಆಸ್ಪತ್ರೆಗೆ ಬಂದು ಅದ್ವಿಲನ್ನು ಚೆಕ್ ಮಾಡಿ ರಿಪೋರ್ಟ್ಸ್ ನೀಡಿದ ಡಾಕ್ಟರ್ ಯಾರೆಂದು ವಿಚಾರಿಸಿದನು. ಅದಕ್ಕೆ ಅಲ್ಲಿದ್ದ ಮತ್ತೊಬ್ಬ ಡಾಕ್ಟರ್, ಸಾರಿ ಮಿಸ್ಟರ್ ವಿಷ್ಣು, ಅವರೊಬ್ಬ ಮೋಸಗಾರರು, ಡೂಪ್ಲಿಕೇಟ್ ಸರ್ಟಿಫಿಕೇಟ್ ಇಂದ ಡಾಕ್ಟರ್ ಎಂಬ ಹುದ್ದೆಯನ್ನು ಸಂಪಾದಿಸಿದ್ದರು. ಹೇಳಬೇಕೆಂದರೆ ಅವರು ಡಾಕ್ಟರೇ ಅಲ್ಲ, ಈ ಮುಂಚೆಯೂ ಈ ರೀತಿಯ ಎಷ್ಟೋ ತಪ್ಪುಗಳು ಅವರಿಂದ ನಡೆದಿವೆ. ಈ ವಿಷಯ ಪೊಲೀಸ್ಗೆ ತಿಳಿದು ಅವರೀಗ ಜೈಲಿನಲ್ಲಿದ್ದಾರೆ. ಅವರಿಂದ ನಮ್ಮ ಆಸ್ಪತ್ರೆಗೆ ಕೆಟ್ಟ ಹೆಸರು ಬಂದಿತು. ಒಂದು ತಿಂಗಳು ಆಸ್ಪತ್ರೆ ಮುಚ್ಚಲ್ಪಟ್ಟಿತ್ತು. ಆ ನಂತರ ನಮ್ಮದೇನೂ ತಪ್ಪಿಲ್ಲ ಎಂದು ಸರ್ಕಾರಕ್ಕೆ ತಿಳಿದ ಮೇಲೆ ಮತ್ತೆ ಆಸ್ಪತ್ರೆ ಕಾರ್ಯನಿರ್ವಹಿಸಲು ಅವಕಾಶ ನೀಡಿದ್ದಾರೆ ಎಂದು ಹೇಳಿದರು. ವಿಷ್ಣುಗೆ ಇದೆಲ್ಲಕ್ಕಿಂತ ಅತ್ವಿಗೆ ಏನೂ ತೊಂದರೆ ಇಲ್ಲವಲ್ಲ ಎಂಬುವುದೇ ಸಂತೋಷವಾಯಿತು. ನೆಮ್ಮದಿಯಿಂದ ಖುಷಿಯಿಂದ ಮನೆಗೆ ಬಂದೆನು. ಮನೆಗೆ ಬಂದವನೇ ಅದ್ವಿಲನ್ನು ಎತ್ತಿ ಮುದ್ದಾಡಿದನು. ಅವನ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಮನೆಗೆ ರಾಜೇಶ್, ಸುಪ್ರಿಯಾ, ದೀಪಕ್ ಹಾಗೂ ಅವರ ತಂದೆ ಎಲ್ಲರೂ ಬಂದಿದ್ದರು. ಆದರೂ ಇದ್ಯಾವುದನ್ನೂ ವಿಷ್ಣು ಗಮನಿಸಲೇ ಇಲ್ಲ. ಎಲ್ಲರಿಗೂ ವಿಷ್ಣು ಯಾಕಿಷ್ಟು ಸಂತೋಷವಾಗಿದ್ದಾನೆ ಎಂದು ಅರ್ಥವಾಗದೆ ಅವರನ್ನೇ ನೋಡುತ್ತಾ ನಿಂತಿದ್ದರು.
ಆಗ ದೀಪಕ್, ವಿಷ್ಣು ಏನಿಷ್ಟು ಸಂತೋಷವಾಗಿದ್ದೀಯಾ, ಏನ್ ವಿಷಯ ಎಂದು ಕೇಳಿದಾಗ ವಾಸ್ತವಕ್ಕೆ ಬಂದು ನಡೆದ ಎಲ್ಲ ಘಟನೆಗಳನ್ನು ಎಲ್ಲರಿಗೂ ತಿಳಿಸಿದನು. ಮನೆಯವರೆಲ್ಲರಿಗೂ ಈ ವಿಷಯ ಅಮೃತದಂತಿತ್ತು. ಜೊತೆಗೆ ಅದ್ವಿ ಅಮ್ಮನಾಗುತ್ತಿರುವುದು ತಿಳಿದು ಆಕಾಶವೇ ಕೈಗೆಟುಕಿದಂತಿತ್ತು. ಅವರ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ರಾಜೇಶ್ ಅವರು ಅದ್ವಿ ವಿಷ್ಣು ಬಳಿ ಹೋಗಿ, ನಿಮ್ಮ ಪ್ರೀತಿ ನಿಜವಾದದ್ದು, ಆದ್ದರಿಂದ ಆ ದೇವರು ನಿಮ್ಮ ನಂಬಿಕೆಗೆ ಮೋಸ ಮಾಡಲಿಲ್ಲ. ನಿಜವಾದ ಪ್ರೀತಿಯಾದ್ದರಿಂದ ಆ ದೇವರೇ ನಿಮ್ಮ ಪ್ರೀತಿಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ ಎಂದು ಹೇಳಿ ಖುಷಿಪಟ್ಟರು. ವಿಷ್ಣು ಅಂತೂ ಅದ್ವಿಳನ್ನು ಕೆಳಗೆ ಇಳಿಸದೆ ತನ್ನ ತೋಳುಗಳಲ್ಲೇ ಅವಳನ್ನು ಎತ್ತಿಕೊಂಡು, hey baby, you added colours for my life, that's why it's look more beautiful like you ಎಂದು ಹೇಳಿ ಅದ್ವಿಳ ಹಣೆಗೆ ಮುತ್ತನಿಟ್ಟನು. ಅದ್ವಿಗಾದ ಸಂತೋಷ ಅಷ್ಟಿಷ್ಟಲ್ಲ. ಮುಂದೆ ವಿಷ್ಣು ಅದ್ವಿಗೆ ಹೆಣ್ಣು ಮಗುವೊಂದು ಜನಿಸಿ ಜೀವನದಲ್ಲಿ ಖುಷಿಯೇ ತುಂಬಿತ್ತು. ತಮ್ಮ ಜೀವನಕ್ಕೆ ಖುಷಿಯನ್ನು ತಂದ ಅವರ ಆ ಪ್ರೀತಿಯ ಮಗುವಿಗೆ ಖುಷಿ ಎಂದು ಹೆಸರಿಟ್ಟು ಜೀವನದ ಸಾರ್ಥಕತೆಯನ್ನು ಪಡೆದರು. ಈ ರೀತಿಯ ಪ್ರೀತಿ ಎಲ್ಲರಿಗೂ ಸಿಗುವುದಿಲ್ಲ. ನಿಜವಾಗಿಯೂ ಇಂಥ ಪ್ರೀತಿ ಸಿಗಬೇಕಾದರೆ ಪುಣ್ಯ ಮಾಡಿರಬೇಕು. ಅದು ಕೇವಲ ಕೆಲವರಿಗೆ ಮಾತ್ರ ಸೀಮಿತ. ನಿಜವಾದ ಪ್ರೀತಿಗೆ ಎಂದಿಗೂ ಸಾವಿಲ್ಲ. ಕೊನೆಗೆ ಆ ದೇವರಾದರೂ ಪ್ರೀತಿ ಮುಂದೆ ಸೋಲಲೇಬೇಕು. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.